ನಮಸ್ಕಾರ ದೊಡ್ಡ ಮಂದಿಗೆ. ನಾ ಇವತ್ತು ರಾಗಿ ಹಾಲು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಚಿಕ್ಕ ಲೋಟದಲ್ಲಿ ರಾಗಿ ತಗೊಳ್ತಾ ಇದ್ದೀನಿ. ನಾನು ಎರಡು ಲೋಟ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೆ ನೋಡಿ ತಗೊಳ್ಳಿ. ರಾಗಿನ ರಾತ್ರಿಯೇ ನೆನೆಸಿಟ್ಟಿದ್ದೆ ನಾನು. ಒಂದು ಐದರಿಂದ ಆರು ಅವರ್ ನೆನೆದರೆ ಚೆನ್ನಾಗಿರುತ್ತೆ. ಒಂದು ಹತ್ತು ಬಾದಾಮಿ ಮತ್ತು ಎರಡು ಸ್ಪೂನು ಚಿಯಾ ಸೀಡ್ಸ್ನ ರಾತ್ರಿಯೇ ನೆನೆ ಹಾಕಿದ್ದೀನಿ. ರಾಗಿನ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ನೀರಿಲ್ದಂಗೆ ಎಲ್ಲ ತೆಗೆದು ಒಂದು ಬಾಣಲಿಗೆ ಒಂದೈದು ಏಲಕ್ಕಿ ಹಾಕಿ ಹುರ್ಕೋತಾ ಇದ್ದೀನಿ. ನಂತರ ನೆನೆಸಿಟ್ಟಿರೋ ಬಾದಾಮಿನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ನೀಟಾಗಿ ರುಬ್ಕೋಬೇಕು. ಕೆಲವೊಬ್ಬರು ಇದ್ರ ಜೊತೆಗೆ ತೆಂಗಿನಕಾಯಿನೂ ಹಾಕ್ತಾರೆ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಜಾಲರಿನಲ್ಲಿ ನೀಟಾಗಿ ಸೋಲ್ಸ್ಕೊಳ್ಳಿ. ಕೆಲವೊಬ್ಬರು ಹಾಲನ್ನು ಹಾಕ್ತಾರೆ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ, ನೀವು ಒಂದು ಸಲ ಮಾಡಿ ನೋಡಿ. ಡ್ರೈ ಫ್ರೂಟ್ಸ್ನಾದರೂ ಹಾಕೊಂಡು ಕುಡಿಬೋದು, ಇಲ್ಲ ಚಿಯಾ ಸೀಡ್ಸ್ ಹಾಕೊಂಡಾದರೂ ಕುಡಿಬೋದು. ನಿಮ್ಗೆ ಯಾವ್ದು ಇಷ್ಟ ಅದನ್ನು ಹಾಕೊಂಡು ಕುಡೀರಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.